ಭಾರತದಲ್ಲಿರೋದು ಕೇವಲ 9 ಲಕ್ಷ ಎಕರೆ ವಕ್ಫ್ ಜಮೀನಲ್ಲ. ಭಾರತದ ವಕ್ಫ್ ಮಂಡಳಿ ಒಡೆತನದಲ್ಲಿರುವ ಒಟ್ಟು ಭೂಮಿಯ ಲೆಕ್ಕ ಬರೋಬ್ಬರಿ 39 ಲಕ್ಷ ಎಕರೆ.
अब मान्यवर, 39 लाख एकड़ जो भूमि है, 1913 से लेकर 2013 तक वक्फ बोर्ड का कुल एकड़ में भूमि सब वक्फ का मिलाकर 18 लाख एकड़ था और 13 से 25 तक और नई 21 लाख एकड़ भूमि बढ़ गई।
ಭಾರತದ ಅತಿ ದೊಡ್ಡ ಭೂ ಒಡೆಯ ಸೇನೆಯೂ ಅಲ್ಲ, ರೈಲ್ವೆಯೂ ಅಲ್ಲ. ಭಾರತದ ನಂಬರ್ 1 ಭೂ ಒಡೆಯ ವಕ್ಫ್ ಮಂಡಳಿ. ಭಾರತದಲ್ಲಿ ರಕ್ಷಣಾ ಇಲಾಖೆ ಮತ್ತು ರೈಲ್ವೆ ಇಲಾಖೆ ಒಟ್ಟು ಎಷ್ಟು ಭೂಮಿ ಹೊಂದಿದೆಯೋ ಅದರ ದುಪ್ಪಟ್ಟು ಭೂಮಿಯನ್ನ ವಕ್ಫ್ ಹೊಂದಿದೆ. ಅಲ್ಲದೆ ರೈಲ್ವೆ ಮತ್ತು ಸೇನೆ ಎರಡನ್ನೂ ಒಟ್ಟಿಗೆ ಸೇರಿಸಿದ್ರೂ ಅದಕ್ಕೆ ವಕ್ಫ್ ಭೂಮಿಯನ್ನ ಮೀರಿಸೋದಕ್ಕೆ ಆಗೋದಿಲ್ಲ.
वक्फ बोर्ड का कुल एकड़ में भूमि सब वक्फ का मिलाकर 18 लाख एकड़ था और 13 से 25 तक और नई 21 लाख एकड़ भूमि बढ़ गई। अब मान्यवर, 39 लाख एकड़ जो भूमि है।
ಭಾರತದ ರಕ್ಷಣಾ ಇಲಾಖೆ ಬಳಿ ಇರುವ ಒಟ್ಟು ಭೂಮಿ 17.99 ಲಕ್ಷ ಎಕರೆ. ಭಾರತದ ರೈಲ್ವೆ ಬಳಿ ಇರುವ ಒಟ್ಟು ಭೂಮಿ 12.11 ಲಕ್ಷ ಎಕರೆ. ಸೇನೆ ಮತ್ತು ರೈಲ್ವೆ ಭೂಮಿ ಒಟ್ಟು ಸೇರಿದ್ರೆ ಅದು 30 ಲಕ್ಷ ಎಕರೆ ಆಗತ್ತೆ. ಆದರೆ ವಕ್ಫ್ ಬಳಿ ಬರೋಬ್ಬರಿ 39 ಲಕ್ಷ ಎಕರೆ ಭೂಮಿ ಇದೆ. ಅವೆರಡೂ ಒಟ್ಟು ಸೇರಿದ್ರೂ ವಕ್ಫ್ ಮಂಡಳಿಗಿಂತ 9 ಲಕ್ಷ ಎಕರೆ ಕಡಿಮೆ ಜಾಗವನ್ನ ಹೊಂದಿದೆ. ಇನ್ನು ಅವೆರಡನ್ನ ಪ್ರತ್ಯೇಕಿಸಿ ನೋಡುವುದಾದರೆ ಸೇನೆಗಿಂತ ವಕ್ಫ್ ಮಂಡಳಿ 21 ಲಕ್ಷ ಎಕರೆ ಹೆಚ್ಚು ಭೂಮಿ ಹೊಂದಿದೆ. ಅಂದ್ರೆ ಸೇನೆಗಿಂತ ಒಂದು ಪಟ್ಟು ಹೆಚ್ಚಿನ ಭೂಮಿ ವಕ್ಫ್ ಬಳಿ ಇದೆ. ಇನ್ನು ರೈಲ್ವೆಗಿಂತ ವಕ್ಫ್ ಮಂಡಳಿ 27 ಲಕ್ಷ ಎಕರೆ ಹೆಚ್ಚಿನ ಭೂ ಒಡೆತನವನ್ನು ಹೊಂದಿದೆ. ಅಂದ್ರೆ ರೈಲ್ವೆಗಿಂತ ವಕ್ಫ್ ಬಳಿ 2 ಪಟ್ಟು ಹೆಚ್ಚಿನ ಭೂಮಿ ಇದೆ. ಹೀಗಾಗಿ ಭಾರತದ ಅತಿ ದೊಡ್ಡ ಭೂ ಒಡೆಯ ಎಂಬ ಶ್ರೇಯ ವಕ್ಫ್ ಮಂಡಳಿಗಿದೆ. ಅಂದಹಾಗೆ ಇದು ಅಂತೆಕಂತೆಗಳ ವಿಷಯವಲ್ಲ. ಯಾಕಂದ್ರೆ ಭಾರತ ಸರ್ಕಾರವೇ ಸಂಸತ್ನಲ್ಲಿ ಕೊಟ್ಟ ಅಧಿಕೃತ ಲೆಕ್ಕ ಇದು. ಮೊನ್ನೆ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮೇಲೆ ಮಾತನಾಡುತ್ತಾ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ವಕ್ಫ್ ಒಡೆತನದಲ್ಲಿರುವ ಒಟ್ಟು ಭೂಮಿಯ ಲೆಕ್ಕ ಕೊಟ್ಟಿದ್ದಾರೆ. ವಕ್ಫ್ ಮಂಡಳಿಯ ಸುಪರ್ದಿಯಲ್ಲಿ ಒಟ್ಟು 39 ಲಕ್ಷ ಎಕರೆ ಭೂಮಿ ಇದೆ ಎಂದು ಅವರು ಲೋಕಸಭೆಗೆ ತಿಳಿಸಿದ್ದಾರೆ. 2013ರವರೆಗೆ ವಕ್ಫ್ ಮಂಡಳಿ ಬಳಿ ಒಟ್ಟು 18 ಲಕ್ಷ ಎಕರೆ ಭೂಮಿ ಇತ್ತಂತೆ. ಆದರೆ 2025ರ ಹೊತ್ತಿಗೆ 39 ಲಕ್ಷ ಎಕರೆ ಭೂಮಿ ವಕ್ಫ್ ಬಳಿ ಇದೆ ಎಂದು ಅಮಿತ್ ಶಾ ತಿಳಿಸಿದ್ದಾರೆ. ಇಲ್ಲಿಯವರೆಗೆ ಭಾರತದಲ್ಲಿ ರೈಲ್ವೆ ಮತ್ತು ಸೇನೆಯನ್ನ ಬಿಟ್ಟರೆ ಮೂರನೇ ಅತಿ ದೊಡ್ಡ ಭೂ ಒಡೆತನ ಹೊಂದಿರುವುದು ವಕ್ಫ್ ಅಂತ ಹೇಳಲಾಗ್ತಾ ಇತ್ತು. ಆದರೆ ಭಾರತದ ಅತಿ ದೊಡ್ಡ ಭೂ ಒಡೆತನ ಇರೋದು ವಕ್ಫ್ ಬಳಿ ಅನ್ನೋದು ಈಗ ಬೆಳಕಿಗೆ ಬಂದಿದೆ. ವಕ್ಫ್ ವಿವಾದ ಸೃಷ್ಟಿಯಾದಾಗಿನಿಂದ ಸರ್ಕಾರಕ್ಕೆ ಸೇರಿದವರು ಮತ್ತು ಮಾಧ್ಯಮಗಳು ಕೇವಲ 9.4 ಲಕ್ಷ ಎಕರೆ ವಕ್ಫ್ ಭೂಮಿ ಇದೆ ಎಂಬ ಲೆಕ್ಕವನ್ನೇ ಕೊಡ್ತಾ ಇದ್ರು. ಅಲ್ಲದೆ ಈವರೆಗಿನ ಸರ್ಕಾರದ ಡಾಟಾ ಪ್ರಕಾರವೂ ಕೂಡ ಭಾರತದಲ್ಲಿ ಒಟ್ಟು 8.72 ಲಕ್ಷ ವಕ್ಫ್ ಆಸ್ತಿಗಳಿದ್ದು ಅದರಲ್ಲಿ 9.4 ಲಕ್ಷ ಎಕರೆ ವಕ್ಫ್ ಭೂಮಿ ಎಂಬ ಮಾಹಿತಿ ನೀಡಿತ್ತು. ಆದರೆ ಈಗ ಏಕಾಏಕಿ ಭಾರತದಲ್ಲಿ 39 ಲಕ್ಷ ವಕ್ಫ್ ಭೂಮಿ ಇರುವುದು ಬೆಳಕಿಗೆ ಬಂದಿದೆ. ಈವರೆಗೆ ಈ ಮಾಹಿತಿ ವಕ್ಫ್ ಸಮಿತಿಯ ವೆಬ್ಸೈಟ್ಗಳಲ್ಲೂ ಇರಲಿಲ್ಲ. ಇದೀಗ ಕೇಂದ್ರ ಅಲ್ಪಸಂಖ್ಯಾತ ಇಲಾಖೆಯ ವೆಬ್ಸೈಟ್ನಲ್ಲಿ ಭಾರತದಲ್ಲಿ ಒಟ್ಟು 38 ಲಕ್ಷ ಎಕರೆ ವಕ್ಫ್ ಭೂಮಿ ಇದೆ ಎಂದು ಮಾಹಿತಿ ನೀಡಲಾಗಿದೆ. ಅಮಿತ್ ಶಾ ಅವರು 39 ಲಕ್ಷ ಎಕರೆ ಅಂತ ಲೋಕಸಭೆಯಲ್ಲಿ ಹೇಳಿದರು. ಆದರೆ ಮೈನಾರಿಟಿ ಮಿನಿಸ್ಟ್ರಿಯ ವೆಬ್ಸೈಟ್ನಲ್ಲಿ 38 ಲಕ್ಷ ಎಕರೆ ಅಂತ ಇದೆ. 38,16,291 ಎಕರೆ ವಕ್ಫ್ ಭೂಮಿ ಇದೆ ಎಂದು ವೆಬ್ಸೈಟ್ನಲ್ಲಿ ಲೆಕ್ಕ ನೀಡಲಾಗಿದೆ. ಅಮಿತ್ ಶಾ ಅವರ ಮಾಹಿತಿಗೂ ವೆಬ್ಸೈಟ್ ಮಾಹಿತಿಗೂ 1 ಲಕ್ಷ ಎಕರೆಯ ವ್ಯತ್ಯಾಸ ಇದೆ. ಆದರೆ ಅಮಿತ್ ಶಾ ಅವರು ಎಕ್ಸಾಕ್ಟ್ ಲೆಕ್ಕ ಕೊಡುವ ಬದಲು ಒಂದು ರೌಂಡ್ ಫಿಗರ್ ಮಾಹಿತಿ ಕೊಟ್ಟಿದ್ರಿಂದ 39 ಲಕ್ಷ ಎಕರೆ ಎಂದಿರಬಹುದು. ಕೇಂದ್ರ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ನೀಡಿರುವ ಮಾಹಿತಿಯಂತೆ ಭಾರತದಲ್ಲಿ ಒಟ್ಟು 32 ವಕ್ಫ್ ಮಂಡಳಿಗಳಿದೆ. ಅಷ್ಟು ಬೋರ್ಡ್ಗಳ ಸ್ವಾಧೀನದಲ್ಲಿ ಒಟ್ಟು 8,72,328 ವಕ್ಫ್ ಆಸ್ತಿಗಳಿದ್ದು 38,16,291 ಎಕರೆ ವಕ್ಫ್ ಭೂಮಿ ಇದೆ. ಈ 8.72 ಲಕ್ಷ ವಕ್ಫ್ ಆಸ್ತಿಗಳ ಪೈಕಿ 4.02 ಲಕ್ಷ ಆಸ್ತಿಗಳು ವಕ್ಫ್ ಬೈ ಯೂಸರ್ ಆಗಿದೆ. 38 ಲಕ್ಷ ಎಕರೆ ವಕ್ಫ್ ಭೂಮಿ ಪೈಕಿ 22 ಲಕ್ಷ ಎಕರೆ ವಕ್ಫ್ ಭೂಮಿ ವಕ್ಫ್ ಬೈ ಯೂಸರ್ ಆಗಿದೆ. ಅವುಗಳ ದಾಖಲೆಗಳು ಅಂತ ಇರುವುದಿಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆಯಿಂದ ವಕ್ಫ್ ಬೈ ಯೂಸರ್ ಆಸ್ತಿಗಳಿಗೆ ಅಪಾಯ ಎದುರಾಗಬಹುದು. ಅಂದ್ರೆ ಅರ್ಧಕ್ಕರ್ಧ ಆಸ್ತಿಗಳು ವಕ್ಫ್ನ ಕೈತಪ್ಪುವ ಆತಂಕ ಎದುರಾಗಿದೆ. 1995ರ ಕಾಯ್ದೆಯಲ್ಲಿ ವಕ್ಫ್ ಬೈ ಯೂಸರ್ ಆಸ್ತಿಗಳು ವಕ್ಫ್ಗೆ ಸೇರಿತು. ಆದರೆ ಈಗಿನ ತಿದ್ದುಪಡಿಯಲ್ಲಿ ವಕ್ಫ್ ಬೈ ಯೂಸರ್ ಅನ್ನ ಕೈ ಬಿಡಲಾಗಿದೆ. ಇದು ಮುಸ್ಲಿಮರ ಆತಂಕಕ್ಕೆ ಕಾರಣ ಆಗಿದೆ. ಇನ್ನು ವಕ್ಫ್ ಆಸ್ತಿಗಳ ಪೈಕಿ 8,72,802 ಸ್ಥಿರಾಸ್ತಿಗಳಿದ್ದು 16,716 ಚರಾಸ್ತಿಗಳಿವೆ. 3,56,350 ವಕ್ಫ್ ಎಸ್ಟೇಟ್ಗಳಿದೆ. 3,30,008 ದಾಖಲೆಗಳು ಡಿಜಿಟಲೀಕರಣಗೊಂಡಿದೆ. ವಕ್ಫ್ನ ಸ್ಥಿರಾಸ್ತಿಗಳ ಪೈಕಿ 3,39,999 ಆಸ್ತಿಗಳಿಗೆ ಪಕ್ಕಾ ದಾಖಲೆಗಳಿದೆ. 984 ಆಸ್ತಿಗಳು ವಕ್ಫ್ ಮಂಡಳಿಯ ಕೈತಪ್ಪಿ ಹೋಗಿದೆ. 58,890 ಆಸ್ತಿಗಳು ಒತ್ತುವರಿಯಾಗಿದೆ. 7,835 ಆಸ್ತಿಗಳು ಬಾಹ್ಯ ಮೊಕದ್ದಮೆಗಳಲ್ಲಿದೆ. 5,365 ಆಸ್ತಿಗಳು ಆಂತರಿಕ ಮೊಕದ್ದಮೆ ಎದುರಿಸ್ತಾ ಇದೆ. ಸ್ಥಿರಾಸ್ತಿಗಳ ಪೈಕಿ ಇತರೆ 25,552 ಆಸ್ತಿಗಳಿದೆ.
ಇನ್ನು ಭಾರತದಲ್ಲಿ ಅತಿ ಹೆಚ್ಚು ವಕ್ಫ್ ಆಸ್ತಿಗಳಿರುವ 10 ರಾಜ್ಯಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಉತ್ತರ ಪ್ರದೇಶ ಇದೆ. ಬಳಿಕ ಬಂಗಾಳ, ಮೂರನೇ ಸ್ಥಾನದಲ್ಲಿ ಪಂಜಾಬ್ ಇದೆ. 4 ಮತ್ತು 5ನೇ ಸ್ಥಾನದಲ್ಲಿ ತಮಿಳುನಾಡು ಮತ್ತು ಕರ್ನಾಟಕ ಇದೆ. ಆ ನಂತರದಲ್ಲಿ ಕೇರಳ ಮತ್ತು ತೆಲಂಗಾಣ ಇದೆ. ಆ ಬಳಿಕದ ಸ್ಥಾನ ಗುಜರಾತ್, ಮಧ್ಯಪ್ರದೇಶ ಮತ್ತು ಜಮ್ಮು ಕಾಶ್ಮೀರ ಇದೆ. ಅತಿ ಕಡಿಮೆ ವಕ್ಫ್ ಆಸ್ತಿ ಹೊಂದಿರುವುದು ದದ್ರಾ ಮತ್ತು ನಾಗರ್ ಹವೇಲಿ ವಕ್ಫ್ ಬೋರ್ಡ್ ಆಗಿದೆ. ಅಲ್ಲಿನ ವಕ್ಫ್ ಬೋರ್ಡ್ನಲ್ಲಿ ಕೇವಲ 30 ವಕ್ಫ್ ಆಸ್ತಿಗಳಿದ್ದು 4.41 ಎಕರೆ ವಕ್ಫ್ ಭೂಮಿಯಷ್ಟೇ ಅಲ್ಲಿದೆ. ಇನ್ನು ಕೇಂದ್ರ ಸರ್ಕಾರದ ಮಾಹಿತಿಯಂತೆ ನಮ್ಮ ಕರ್ನಾಟಕದಲ್ಲಿ 5,96,516 ಎಕರೆ ವಕ್ಫ್ ಭೂಮಿ ಇದೆ. ಕರ್ನಾಟಕದಲ್ಲಿ 62,830 ವಕ್ಫ್ ಆಸ್ತಿಗಳಿದೆ. ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಕೇವಲ 25,000 ಎಕರೆ ವಕ್ಫ್ ಭೂಮಿ ಇದೆ ಅಂತಷ್ಟೇ ಮಾಹಿತಿ ಇತ್ತು. ಆದರೆ ಕೇಂದ್ರ ಸರ್ಕಾರದ ಮಾಹಿತಿಯಂತೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ 6 ಲಕ್ಷ ಎಕರೆ ವಕ್ಫ್ ಭೂಮಿ ಇದೆ. ಆದರೆ ವಕ್ಫ್ ಮಂಡಳಿ ಪ್ರಕಾರ 1975ರ ಗೆಜೆಟಿಯರ್ ಪ್ರಕಾರ ಕರ್ನಾಟಕ ವಕ್ಫ್ ಮಂಡಳಿ ಬಳಿ 1,20,000 ಎಕರೆ ಭೂಮಿ ಇತ್ತು. ಆದರೆ ಬೇರೆ ಬೇರೆ ಭೂ ಕಾಯ್ದೆಗಳಲ್ಲಿ ಭೂಮಿ ಕಳೆದುಕೊಂಡ ಬಳಿಕ, ಒಂದಷ್ಟು ಕಬಳಿಕೆಯಾದ ಬಳಿಕ ಈಗ ಕರ್ನಾಟಕದಲ್ಲಿ 27,000 ಎಕರೆ ವಕ್ಫ್ ಭೂಮಿ ಇದೆ ಎಂದು ಲೆಕ್ಕ ಕೊಡ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ 5,69,516 ಎಕರೆ ವಕ್ಫ್ ಭೂಮಿ ಇದೆ ಎಂದು ಮಾಹಿತಿ ನೀಡಿದೆ. ಇದು ತಪ್ಪಾದ ಮಾಹಿತಿಯೋ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಲೆಕ್ಕ ಕೊಡುವಾಗ ಮಿಸ್ಟೇಕ್ ಮಾಡಿದೆಯೋ ಗೊತ್ತಿಲ್ಲ. ಆದರೆ ಕೇಂದ್ರ ಸರ್ಕಾರದ ವೆಬ್ಸೈಟ್ನಲ್ಲಿ ಕರ್ನಾಟಕದ ವಕ್ಫ್ ಮಂಡಳಿಯಲ್ಲಿ 5,96,000 ಎಕರೆ ವಕ್ಫ್ ಭೂಮಿ ಇದೆ ಎಂದು ತೋರಿಸ್ತಾ ಇದೆ. ಕೇಂದ್ರ ಸರ್ಕಾರ ಕೊಟ್ಟಿರುವ ಮಾಹಿತಿ ನಿಜವೇ ಆಗಿದ್ರೆ ಕರ್ನಾಟಕದ ಅಷ್ಟೊಂದು ವಕ್ಫ್ ಭೂಮಿ ಏನಾಯಿತು ಎಂಬ ಪ್ರಶ್ನೆ ಉದ್ಭವಿಸಿದೆ. ಈಗ ಕೇವಲ 27,000 ಎಕರೆ ಉಳಿಯೋದಾದ್ರೆ ಇಲ್ಲಿ 5,69,000 ವಕ್ಫ್ ಭೂಮಿ ಕಬಳಿಕೆಯಾಗಿದೆ ಎಂದರ್ಥ. ನಿಜಕ್ಕೂ ಕರ್ನಾಟಕದಲ್ಲಿ ಅಷ್ಟೊಂದು ವಕ್ಫ್ ಭೂಮಿ ಕಬಳಿಕೆಯಾಗಿದೆಯಾ ಅಥವಾ ಕೇಂದ್ರದ ಮಾಹಿತಿ ತಪ್ಪಾಗಿದೆಯಾ ಗೊತ್ತಿಲ್ಲ. ಒಂದು ವೇಳೆ ಕೇಂದ್ರದ ಮಾಹಿತಿ ನಿಜವೇ ಆಗಿದ್ರೆ ಅನ್ವರ್ ಮಾಣಿಪ್ಪಾಡಿ ವರದಿಗಿಂತಲೂ ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ವಕ್ಫ್ನ ಭೂಮಿ ಕಬಳಿಕೆಯಾಗಿದೆ ಎಂದರ್ಥ.